ಹಾಯ್ ಗೆಳೆಯರೇ, ನನ್ನ ಹೆಸರು ಪ್ರೇಮ. ಗೆಳೆಯರೇ, ನೀವು ನನ್ನ ಕೋಣೆಯ ಬಾಗಿಲಿನ ಲಾಕ್ ಹಾಕದೆ ಭಾಗ 1 ಕಥೆಯನ್ನು ಈಗಲೇ ಓದಿ. ಇದು ಅದರ ಮುಂದಿನ ಭಾಗವಾಗಿದೆ. ಹಾಗೆ ಮಾವ ನನ್ನ ನೋಡಿದ ಕೂಡಲೇ ನನ್ನ ಮನಸ್ಸು ವಿಚಲಿತವಾಗತೊಡಗಿತ್ತು. ಅಲ್ಲದೆ ಅವರ ಮೇಲಿನ ಪ್ರೀತಿ ಕೂಡ ಹೆಚ್ಚಾಗಿ ಬಿಟ್ಟಿತು. ಆಮೇಲೆ ಭಾವ ಆ ದಿನ ಟಿಫಿನ್ ಕೂಡ ಮಾಡದೆ ಆಫೀಸಿಗೆ ಹೋದರು. ಆಮೇಲೆ ಸುಮಾರು 8 ಗಂಟೆಗೆ ಅಕ್ಕ ಎದ್ದು ಭಾವನ ಬಗ್ಗೆ ಕೇಳಿದಾಗ ಆಫೀಸಿಗೆ ಹೋಗಿದ್ದಾಗಿ ತಿಳಿಸಿದೆ. ಆ ದಿನ ನನಗೆ ಕಾಲೇಜಿನಲ್ಲಿ ಕೂರಲು ಮನಸ್ಸೇ ಇರಲಿಲ್ಲ. ಬೇಗನೆ ಮನೆಗೆ ಬಂದು ಅಕ್ಕನ ಜೊತೆಗೆ ಇದ್ದೆ. ಸಾಯಂಕಾಲ ಭಾವ ಎಂದಿನಂತೆ ಆಫೀಸ್ ಮುಗಿಸಿ ಮನೆಗೆ ಬಂದರು. ಮನೆಯಲ್ಲಿ ಶಾಂತವಾದ ವಾತಾವರಣ ನಿರ್ಮಾಣವಾಗಿ ಬಿಟ್ಟಿತು. ನಮ್ಮ ನಡುವೆ ಯಾವುದೇ ಮಾತುಗಳು ಇರಲಿಲ್ಲ. ಅಕ್ಕನೂ ಕೂಡ ಯಾಕೆ ಎಲ್ಲರೂ ಸುಮ್ಮನಿದ್ದಿರಿ, ಯಾಕೆ ಮಾತನಾಡುತ್ತಿಲ್ಲ ಎಂದು ಕೇಳಿದಾಗ ನಾನು ಭಾವ ಹಾಗೇನಿಲ್ಲ ಎಂದು ಹೇಳಿ ಜಾರಿಕೊಂಡೆವು. ಆದರೆ ನನಗೆ ಆಸಕ್ತಿಯ ಜೊತೆ ಜೊತೆಗೆ ಸ್ವಲ್ಪ ಭಯವೂ ಆಗಿತ್ತು. ಹಾಗಾಗಿ ಅದನ್ನು ಯಾರಿಗೂ ಹೇಳಿರಲಿಲ್ಲ. ಮರುದಿನ ಮತ್ತೆ ಎಂದಿನಂತೆ ಎಲ್ಲವೂ ಸಾಗುತ್ತಿರುವಾಗ ಭಾವನ ಕೈ ನನಗೆ ತಾಕೀತು. ಮೈಯೆಲ್ಲ ಜುಮ್ ಎಂದಿತು. ನನಗೆ ತಡೆದುಕೊಳ್ಳಲು ಆಗಲಿಲ್ಲ. ಆಗ ನಿಮ್ಮನ್ನು ಕಂಡರೆ ನನಗೆ ಇಷ್ಟ ಎಂದು ನಗುನಗುತ್ತಲೇ ಹೇಳಿಬಿಟ್ಟೆ. ಅವರು ನನ್ನ ಹೇಳಿಕೆಯಿಂದ ಶಾಕ್ ಆಗಿ ಬಿಟ್ಟರು. ಆದರೆ ಹಸಿದ ಹುಲಿಯಂತೆ ಆಗಿದ್ದ ಅವರಿಗೆ ನನ್ನ ಮಾತಿನ ಅರ್ಥ ತಿಳಿಯಿತು. ಆಗ ನಾನು ಮನೆಯಲ್ಲಿನ ವಿಷಯ ಮನೆಯಲ್ಲಿಯೇ ಇರಬೇಕು, ಹೊರಗೆ ಬೇಡ ಎಂದು ಹೇಳಿದೆ. ಅದಕ್ಕೆ ಅವರು ಸರಿ, ಹಾಗಿದ್ದರೆ ನಾಳೆ ಅಕ್ಕ ಆಸ್ಪತ್ರೆಗೆ ಹೋದಾಗ ನನಗೆ ಫೋನ್ ಮಾಡು, ಮನೆಗೆ ಬರ್ತೇನೆ ಎಂದು ಹೇಳಿದರು. ಮರುದಿನ ನಾನು ನನಗೆ ತಲೆನೋವು ಎಂದು ಅಕ್ಕನಿಗೆ ಸುಳ್ಳು ಹೇಳಿದೆ. ಅವಳು ಪಕ್ಕದ ಮನೆಯ ಆಂಟಿ ಜೊತೆಗೆ ಆಸ್ಪತ್ರೆಗೆ ಹೋದಳು. ಆಗ ನಾನು ಭಾವನಿಗೆ ಫೋನ್ ಮಾಡಿದೆ. ಅವರು ಅರ್ಧ ದಿನ ರಜೆ ಹಾಕಿಕೊಂಡು ಮನೆಗೆ ಬಂದರು. ಆ ದಿನ ಅರ್ಧಕ್ಕೆ ನಿಂತಿದ್ದ ಕೆಲಸವನ್ನು ಭಾವ ನಾನು ಸೇರಿ ಪೂರ್ತಿ ಮಾಡಿದೆವು. ಭವನ ಜೊತೆಗಿನ ಕೆಲಸ ರೋಚಕವೂ ರೋಮಾಂಚನವೂ ಆಗಿತ್ತು. ಅವರು ನಿಧಾನವಾಗಿ ಎಲ್ಲವನ್ನೂ ಹೇಳಿಕೊಡುತ್ತಾ ಕೆಲಸವನ್ನು ಮಾಡಿದರು. ಇವಾಗ ಹಾಸ್ಟೆಲ್ಗೆ ಸೇರಿಕೊಂಡಿದ್ದೇನೆ. ಏಕೆಂದರೆ ಇದು ಎಲ್ಲರ ಜೀವನದ ಪ್ರಶ್ನೆಯಾಗಿತ್ತು. ಜೀವನದಲ್ಲಿ ಯಾವುದೇ ಒಂದು ಕೆಟ್ಟ ಉದ್ದೇಶವಿಲ್ಲದಿದ್ದರೂ ಕೆಲವೊಮ್ಮೆ ಕೆಲವೊಂದು ಅವಘಡಗಳು ನಡೆದು ಹೋಗುತ್ತದೆ. ಒಂದು ವಿಷಯವನ್ನು ನಾವು ಮನಸ್ಸಲ್ಲಿಟ್ಟು ಕೊರಗುತ್ತಾ ಕುಳಿತುಕೊಳ್ಳುವುದಕ್ಕಿಂತ ಅದನ್ನು ಮರೆತು ನಗುನಗುತ್ತಾ ಮುಂದಿನ ಜೀವನವನ್ನು ಸಾಗಿಸುವುದೇ ಸೂಕ್ತ. ಫ್ರೆಂಡ್ಸ್, ನನ್ನ ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.